ಮಾಡ್ಕೊಂತ ಹೋಗ್ತೇವೆ. ಅದ್ರೊಳಗೆ ಯಾವ ಸಮಸ್ಯೆ ಇದ್ರೆ ಹೇಳ್ರಿ. ಒಂದ ರೀಟೆಂಡರ್ ಕರೆಯತ್ತಾರ ಹೊನ್ನಿಹಳ್ಳಿ. ಇದು ಫೇಸ್ 1. ಫೇಸ್ 2 ಏನ್ರಿ? 90, 59. ಅದ್ರೊಳಗೆ 40 ಆಗ್ಯಾವ, 40 ಕಂಪ್ಲೀಟೆಡ್. ಅದು PDO hand over ತಗೋಬೇಕು. PDOಗಳೆಲ್ಲ ಚೆಕ್ ಮಾಡಿ ತಗೋಬೇಕು. ಫೇಸ್ 1, ಫೇಸ್ 2. 19 ಯಾವ ನಿಂತವು?
ಬೇರೆ ತಾಲೂಕಲ್ಲಿ ಇರ್ತಾರೆ ಸರ್. ನಮ್ಮ ಕರ್ನಾಟಕದೊಳಗೆ ಬೇರೆ ತಾಲೂಕಲ್ಲಿ ಇರ್ತಾರೆ.
ಸರ್ಕ್ಯುಲರ್ ಇದೆ ನಿಮ್ಮ ಹತ್ರ?
ಮಾಡ್ತಾರೆ ಸರ್, ಅನ್ಯ ಕಾರ್ಯ.
ನಾನು ಹೇಳ.
ಕೊಡ್ಬೋದೇನು?
ನಾನು ಹೇಳ.
ಹೇಳಿ ಸರ್.
ಅದೇನಾಗುತ್ತೆ, ಡೆಪ್ಯುಟೇಷನ್ ಕೊಟ್ಟಾಗ ಹಾಗೆ ಆಗೋದಿಲ್ಲ, ಇಲ್ಲೇ ಇರ್ತದೆ ಇಲ್ಲಿ. ಸೊ ಹಂಗಾಗಿ ಅವ್ರಿಗೆ ಸಂಬಳ ಇಲ್ಲೇ ಆಗುತ್ತೆ.
ಸರ್, ನಿಮ್ಮದು ಹಂಗೈತಿ ಸರ್.
ಅದು ನಿಜ.
ಬೆಳಗಾವಿ ಎಷ್ಟು ಜನ ಅದಾರ ನಿಮ್ಮಲ್ಲಿ?
ಅದು ನಿಜ.
ಅಲ್ರಿ ಸರ್, ನಾ ಏನ್ ನಮ್ಗ ಒಂದು ಪಿಡಿಗಳು ಮೂರು ಮೂರು ನಾಲ್ಕು ನಾಲ್ಕು ಪಂಚಾಯತ್ ಇದಾವ, ಒಬ್ರಿಗೆ ಕೊಡಂಗಿಲ್ಲ. ನೀವ್ ಯಾಕೆ ಅವ್ರು ಬಿಡ್ತೀರಿ? ಅವ್ರೆಲ್ಲ ರಿವೋಕ್ ಮಾಡ್ಕೊರಿ ಸರ್. ನೀವು ಎಷ್ಟು ಜನ ಬೆಳಗಾವಿ ಅವ್ರು ಇಲ್ಲಿ ಇದಾರೋ ಎಲ್ಲ ರಿವೋಕ್ ಮಾಡ್ಕೊರಿ ಅವ್ರ ತಾಲೂಕ. ಇದಕ್ಕೆ ಪೇಮೆಂಟ್ ಹೇಳ್ತಾ ಬಿಡ್ರಿ ಅವ್ರು. ಅಲ್ಲ, ಸಾಹೇಬ್ರಿಗೆ ಹೇಳಿದ್ರೆ ಅವರು ಅದಾರ, ಸಾಹೇಬ್ರಿಗೆ ಹೇಳಿದ್ರೆ ಅವ್ರಿಗೂ ಗೊತ್ತೈತೆ ಸರ್.
ಇಲ್ಲ ಇಲ್ಲ, ಡೆಪ್ಯುಟೇಷನ್ ಮೇಲೆ ಹೋಗ್ಯಾರಲ್ಲ, ಹೊಳ್ಳಿ ಕರ್ಸೋ ವ್ಯವಸ್ಥೆ ಮಾಡಿ, ನಮ್ಮಲ್ಲಿ ಪೋಸ್ಟ್ ಖಾಲಿ.
ಸಾವ್ಕಾರ, ನಮ್ಮಲ್ಲಿ ಒಂದು ಪಿಡಿಗಳು ಮೂರು ಪಂಚಾಯತ್, 20 ದಿವಸ ನಾಲ್ಕು ಸುಟಿ ಹೋದ್ರಿ. ಹೋಗಾರ ಇಲ್ರಿ ಅವ್ರ? ಬೆಳಗಾವ್ ಕೆಟ್ಟ ಚೈನ್ ಹೊಡ್ಯಾರ ಗೊತ್ತೈತ್ರಿ ಸಾವ್ಕಾರ ಅವ್ರೆಲ್ಲರೂ. ಇಲ್ಲಿ ಯಾಕೆ ಬರೋಲ್ಲ ಅವ್ರು? ಪಗಾರ ಇಲ್ಲೇ ಹೋದ್ ಮತ್ತೆ ಇವ್ರು ಬೆಳಗಾವ್ ಬಿಟ್ಟು ಬಂದಾರ ಅಂದ್ರೆ ಇಲ್ಲೇ ತಗೋರಿ ಸರ್, ಅದೆಲ್ಲ ರಿವೋಕ್ ಮಾಡ್ತಾರೆ. ಅವ್ರಾಗಲಿ ನೀವು ಆಗಲಿ. ಮತ್ತೆ ಯಾರೋ MLA ಸಾಹೇಬ್ರು ಗಮನಕ್ಕಿಲ್ಲದ ಯಾರು ಬಿಡುಗಡೆ ಮಾಡ್ತಕ್ಕದ್ದಲ್ಲ. ಪೇಮೆಂಟ್ ನೌಕರಿ ಮಾಡಂತಾರ ಅಂತ ಹೇಳಿ. ಇಲ್ಲಾಂದ್ರೆ ನೀವು ಹಂಗೇನು ಸರ್ಕಲ್ ಇರ್ತಾರೆ, ನಮ್ಗೆ ಸರ್ಕಲ್ ಒಂದು ಕಾಪಿ ಕೊಡ್ರಿ, ಅದು ನಾವೇನು Procedure ಪ್ರಕಾರ ಮಾಡ್ತೇವೆ ಸರ್.
ಅಲ್ಲ, ಯಾವ list?
ಯಾಕೆ ನಾವು ಬ್ಯಾಳದ್ರೆ ಎರಡು ಜನ ಅಂಕಿ ಸಂಖ್ಯೆ ಹೇಳ್ರಿ.
ಮ್ಯಾನೇಜರ್ ಮೂರು ಮಂದಿ.
ಎಟ್ಟ? ಮೂರು ರೀ?
ಕೊಡ್ತೇವೆ ಸರ್.
ಅಲ್ಲಿ ತೋರಿ ಸರ್, ಅವ್ರು ಸಿಒ ಹೇಳ್ತಾರೆ, ಅಲ್ಲೇ TDP ಜಿಲ್ಲಾ KPT ಅಲ್ಲಿ ಹೇಳ್ತಾರಲ್ಲ ನಾವು.
ಅಲ್ಲೂ ವಿಷಯ
ಹ್ಞೂ ಸಾವ್ಕಾರ.
ಶುಕ್ರವಾರ ದಿನಾಂಕ 13 ಜೂನ್ 2025ರಂದು ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಕೆಡಿಪಿ ಸಭೆಯು ನಡೆಯಿತು. ಈ ಸಭೆಯಲ್ಲಿ ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಮೂಲ ಸೌಕರ್ಯ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತವಾಗಿವೆ. 15ನೇ ಹಣಕಾಸಿನ ಅನುದಾನ ಬಿಡುಗಡೆ, ಖರ್ಚು ವೆಚ್ಚಗಳ ಬಗ್ಗೆ ಶೀಘ್ರ ಸಮಗ್ರ ಮಾಹಿತಿ ಒದಗಿಸಬೇಕು ಎಂದು ಜಿಲ್ಲಾ ಕೆಡಿಪಿ ಸದಸ್ಯ ಶ್ರೀ ಬಸವರಾಜ್ ಕೋಳಿ ಅವರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ TR Mallad ಅವರಿಗೆ ಒತ್ತಾಯಿಸಿದರು. ತದನಂತರ ಕೆಲವು ಪಿಡಿಒಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಯಾರದೇ ಕರೆಗಳು ಸ್ವೀಕರಿಸುತ್ತಿಲ್ಲ, ಜನರ ಸಮಸ್ಯೆ ಹೇಳುವುದಾದರೂ ಯಾರಿಗೆ ಎಂದು ಪ್ರಶ್ನಿಸಿದರು. ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕಿಯರು ಬೇರೆ ತಾಲೂಕಿನಲ್ಲಿ ನೌಕರಿ ಮಾಡಿ ನಮ್ಮ ತಾಲೂಕಿನ ಸಂಬಳ ಪಡೆಯುತ್ತಿದ್ದಾರೆ. ಅಂತವರ ಸಂಬಳ ತಡೆ ಹಿಡಿದು ನಮ್ಮ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಲು ಸೂಚಿಸಬೇಕು ಎಂದು CDPO ಅವರಿಗೆ ಒತ್ತಾಯಿಸಿದರು. ಇದೇ ಮುಂದುವರೆದ ಸಭೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಶಾನೂರ್ ತಹಶೀಲ್ದಾರ್ ಮಾತನಾಡಿ, ತಾಲೂಕಿನ ಎಲ್ಲಿಮುನ್ನೋಳಿ ಸರ್ಕಾರಿ ಶಾಲೆ ಸೋರುತ್ತಿದೆ. ಶಾಲಾ ಪ್ರಾರಂಭೋತ್ಸವ ಮುಂಚೆ ದುರಸ್ತಿ ಮಾಡಲು ಹೇಳಿದ್ದರೂ ಮಾಡಿಲ್ಲ. ಗೋಡೆ ಕುಸಿದು ಅನಾಹುತ ಸಂಭವಿಸಿದಲ್ಲಿ ಅಧಿಕಾರಿಗಳೇ ಹೊಣೆ ಎಂದು.
ಸಂಕೇಶ್ವರ ಆಸ್ಪತ್ರೆ 50 ಬೆಡ್, ಆಮೇಲೆ ಅಮ್ಮನಗಿ ಆಸ್ಪತ್ರೆ 35. ಆಮೇಲೆ ಎರಡು ಪ್ರಪೋಸಲ್ ಈಗ ಸದ್ಯ ಹೋಗಿದಾವೆ ಸರ್, ಪಾಶಾಪುರ್ ಮತ್ತು ಯಮಕನಮರಡಿ. ಅದನ್ನು ಸಮುದಾಯ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಸರ್. ಈಗ ಸದ್ಯ ಸರ್, ಉಳ್ಳಾಗಡ್ಡಿ ಖಾನಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊಸ ಕಟ್ಟಡ ಎಲ್ಲ ಮುಗಿದಿದೆ ಸರ್. 3-4 ತಿಂಗಳಾಯ್ತು. ಮಾನ್ಯ ಸಚಿವರ ಪರವಾನಗಿ ಪಡೆದು ಅದನ್ನ ಓಪನಿಂಗ್ ಮಾಡಬೇಕಾಗಿದೆ. ಅದೇ ರೀತಿ ಹತ್ತರಗಿ 1 ಅಂದ್ರೆ ಆನಂದಪುರದಲ್ಲಿ ಒಂದು HWC ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಒಂದು ಓಪನಿಂಗ್ ಸಜ್ಜಾಗಿದೆ ಸರ್. ಅದೇ ರೀತಿ ಹುಕ್ಕೇರಿ ಕ್ಷೇತ್ರದಲ್ಲಿ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯ ವಸತಿ ಕಟ್ಟಡಗಳು ಹಾಗೂ ಅಮ್ಮನಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗ್ಬೇಕು ಸರ್.
ಇದೇ ಸಂದರ್ಭದಲ್ಲಿ ಸರ್ಕಾರದಿಂದ ಕಾಲೇಜ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ನಡೆಯಿತು. ಆರೋಗ್ಯ ಇಲಾಖೆಯಿಂದ ಕೆಲ ಗ್ರಾಮಗಳಿಗೆ ಕ್ಷಯ ಮುಕ್ತ ಗ್ರಾಮ ಎಂದು ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಉದಯ್ ಕುಡಚಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆಯ ಮಾಹಿತಿ ನೀಡಿದರು. ಮಾನ್ಯ ತಹಶೀಲ್ದಾರ್ ಮಂಜುಳಾ ನಾಯ್ಕ್, ತಾಲೂಕ್ ಪಂಚಾಯತ್ ಇಒ TR Malladad, ಜಿಲ್ಲಾ ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ರಾಮನಗೌಡ ಕನ್ನೋಳಿ, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಪ್ರಶಾಂತ್ ಮುನ್ನೋಳಿ ಸ್ವಾಗತಿಸಿದರು. ವ್ಯವಸ್ಥಾಪಕ ಅವಿನಾಶ್ ಹೊಳಪಗೋಳ್ ವಂದಿಸಿದರು. ಎಲ್ಲ ತಾಲೂಕಾ ಅನುಷ್ಠಾನ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Hukkeri.
ಜಾಗ ಅದ ಸರ್, ಜಾಗದ ಪ್ರಾಬ್ಲಮ್ ಇಲ್ಲ. ಆದ್ರ ಅದ ಅಮೌಂಟ್ ರಿಲೀಸ್ ಆಗಿಲ್ಲ. ಆಮೇಲೆ ಲೋಕಲ್ ಇಶ್ಯೂಸ್ ಅದಾವ ಅಂತ ಹೇಳಿ ಇನ್ನೂ ಸ್ಟಾರ್ಟ ಮಾಡಿಲ್ಲ ಸರ್.
ಏನೈತ್ರಿ, ಮೇಂಟೆನೆನ್ಸ್ ಕೊಟ್ಟಿಲ್ಲ ಅದಕ್ಕೆ. ಆದ್ರೂ ಮೇಂಟೆನೆನ್ಸ್ ಮಾಡ್ಕೋದು ಕಾಂಟ್ರಾಕ್ಟರ್ಗೆ ಸ್ವಲ್ಪ ಅಡಚಣೆ ಆಗೋದಕ್ಕೆ 6 ತಿಂಗಳ ಮುಗಿಸ್ತಾರೆ.
ಮುಗಿದು ಬೇಡ ಅದಕ್ಕೆ ಪಾಪ ಕಾಂಟ್ರಾಕ್ಟರ್ ಇವ್ರು ಪಂಚಾಯತ್ ನೀವು ಜಗ ಅದು ನಮ್ಮ ಎಲ್ಲ ಊರಿಗೆ ನೀರು ಹೋಗಿದ್ದು.
ಜಗ ಅಂತೇವು. ಇಲ್ಲ, ಏನು ಟೆಕ್ನಿಕಲ್.
ಸರ್ ಅವರು ಮತ್ತೆ ನಾನು ಇದು ಮಾಡ್ಕೊಳ್ತೀವಿ ಸರ್. ಆಮೇಲೆ ಯಾವ ಡೆಮಾಲಿಷ್ ಮಾಡಬೇಕಾಗೈತೆ ಅವನ್ನಂತ ಎಲ್ಲ ಡೆಮಾಲಿಷ್ ನಾವು ಸರ್ ಅವರು ನಾವೆಲ್ಲ ಕೂತ್ಕೊಂಡು ಆಲ್ರೆಡಿ ಅದನ್ನ ನೋಡ್ಕೊಂಡು ಹೇಳ್ತೀವಿ ಸರ್. ಇದು ಬಂದು ಆಮೇಲೆ ಈ ಸಲ SSLC result sir last ಇಯರ್ಗಿಂತ ಸ್ವಲ್ಪ ಕಡಿಮೆ ಐತೆ ಸರ್. ಯಾಕಂತಂದ್ರೆ ನಮಗೇನಾಗಿದೆ, ಬೇಸಿಕ್ ಫೌಂಡೇಶನ್ ಅದು ಸರಿ ಆಗ್ಲಾರ್ದ ಇಲ್ಲಿ ಏನಾಗತ್ತಂದ್ರೆ ಮತ್ತು CC camera ಇದನ್ನ ಅಂತಂದ ಕೂಡಲೇ ಸ್ವಲ್ಪ ಪರ್ಸೆಂಟೇಜ್ ಇದಾಗಿದೆ. But quality result regarding percentage ಚಲೋ ಆಗಿದೆ ಸರ್.
ಫಸ್ಟ್ ಇಯರ್ 40ರಿಂದ 50 ಸಾವಿರ ರೂಪಾಯಿ ಪೇಮೆಂಟ್.
ಫಸ್ಟ್ ಇಯರ್.
ಮೇಡಮ್, ನಿಮಗೆ ಸಂಬಂಧಪಟ್ಟದಲ್ಲ, PU ಬೋರ್ಡ್ದಾಗ ಬರ್ತೈತಿ, DDPU ಬರ್ತೈತಿ. ನಾ ಹೇಳೋಣ ಮೇಡಮ್, ಹೈಸ್ಕೂಲ್ದಿಂದ ಇವರು 2.5 3, ಹೌದು, ಹೈಸ್ಕೂಲ್ ನಿಮ್ಗೆ ನಾವು ಇದನ್ನ ಮಾಡಿದ್ರೆ ಅನ್ಏಡೆಡ್, ಏಡೆಡ್ ಸ್ಕೂಲ್ ಎಡೆಡ್ ಅದಾವ ಎಲ್ಲ ತರಿಸಿ ನಮಗೆ ಲೈಫ್.
ಕರ್ಕೊಂಡು ನೀವು ಕರ್ಕೋಬೇಕು. ಇವ್ರ 300 ಐತೆ ಅಂತ ಹೇಳ್ತಾರೆ, ಅವ್ರ 3-4 ಸಾವಿರ ಕೊಡೋದ, 5,000. ಹೌದ್ರಿ, ಐಡೆಂಟ್.